ಸರ್, ಆದ್ರೆ
ಪದ್ಮವಿಭೂಷಣ, ಭಾರತ ರತ್ನ ಯಾವುದೇ ಪ್ರಶಸ್ತಿಯನ್ನ ಕೊಡಲಿಲ್ಲ ಕಾಂಗ್ರೆಸ್ ಪಾರ್ಟಿ. ಅಟಲ್ ಬಿಹಾರಿ ವಾಜಪೇಯಿ ಯಾವಾಗ ಸಮ್ಮಿಶ್ರ ಸರ್ಕಾರ ಇದ್ದ ಸಂದರ್ಭದಲ್ಲಿ VP Singh ಅವರಿಗೆ ಮನವಿ ಮಾಡ್ತಾರೆ. ಅದರ ನಂತರ ಅವರಿಗೆ ಡಾಕ್ಟರ್ BR Ambedkar ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡ್ತು. ಭಾಜಪ ಸರ್ಕಾರ ಅಂಬೇಡ್ಕರ್ ಅವರ ಕುರಿತಾದ ಪಂಚಧಾಮಗಳನ್ನು ಅಭಿವೃದ್ಧಿಪಡಿಸಿದ್ದು ಭಾರತೀಯ ಜನತಾ ಪಾರ್ಟಿ.
ಸರ್, ತಮ್ಮ ವಿರುದ್ಧ ಈಗ ಬಂದಿರುವಂತ ಆರೋಪ ಸರ್, ತಾವು ಒಂದು ಅವಾಚ್ಯವಾದ ಶಬ್ದವನ್ನ ಬಳಸಿದಿರಿ ಸಚಿವೆಗೆ ಅನ್ನುವಂತ ಆರೋಪ, ತಮ್ಮ ವಿರುದ್ಧ ದೂರು, ವಿಡಿಯೋ ಪರಿಶೀಲನೆ ಆಗ್ತಾ ಇದೆ.
ನಾನು ಅವ್ರದ್ದು ತಪ್ಪು ಆರೋಪ, ವಿಡಿಯೋ ಪರಿಶೀಲನೆ ಆಗಲಿ, ಆಮೇಲೆ ನಾನು ಮಾತಾಡ್ತೀನಿ.
ತಮಗೇನಂತ ಅಂದ್ರು ಅಂತ ತಾವೇನಾದ್ರು ಪ್ರವೋಕ್ ಆದ್ರ?
ಇಲ್ಲ, ನಾನೀಗೇನು ಮಾತಾಡಕ್ ಹೋಗೋದಿಲ್ಲ. ನೀವು ಏನ್ ಈಗ ಪ್ರಶ್ನೆ ಕೇಳ್ತಾ ಇದ್ದೀರಿ ಅದಕ್ಕೆ ಈಗ ಸೂಕ್ತ ಸಂದರ್ಭ ಅಲ್ಲ ಉತ್ತರ ಕೊಡೋದಿಕ್ಕೆ.
ಸರ್, ಆಕ್ಚುಲಿ ಏನ್ ನಡೀತು ಸರ್?
ನಾನು ಯಾರನ್ನೂ ವೈಯಕ್ತಿಕವಾಗಿ ಆ ರೀತಿ ನಿಲ್ಸೋ ಸ್ವಭಾವನಲ್ಲ. ಅವರಿಗಂತೂ ನಿಲ್ಸಿಲ್ಲ. ಅವ್ರು ಯಾಕೆ ಹಂಗ ಅನ್ಕೊಂಡ್ರು ಅಂತ ನಂಗೆ ಗೊತ್ತಿಲ್ಲ.
ನೀವು ಯಾವುದೇ ಪದ
ಹಾಗೆ ತಾವು ಪದ
ಏನ್ ನಡೀತು
ಬಳಕೆ ಮಾಡಿಲ್ಲ
ಬಳಕೆ ಮಾಡಿಲ್ಲ ಸರ್,
ಸರ್ ಆಕ್ಚುಲಿ?
ಹಾಗಾದ್ರೆ?
ಆಕ್ಚುಲಿ ಏನ್ ನಡೀತು ಸರ್?
ತಾವು ಮಾಡಿಲ್ಲ ನೀವು ಹಾಗಿದ್ರೆ.
ಯಾವುದೇ ಪದ ಬಳಕೆ ಮಾಡಿಲ್ಲ
ಸರ್, ಏನ್ ನಡೀತು ಆಕ್ಚುಲಿ? ಒಂದ್ ನಿಮಿಷ ಹೇಳ್ಬೋದಾ?
ಅಲ್ಲ, ಅವಾಚ್ಯ ಪದವನ್ನೇ ಬಳಸಿದ್ದಾರೆ ಅಂತಕ್ಕಂಥ ಒಂದು ಆರೋಪ ಮಾಡ್ತಾರೆ ಸಭಾಪತಿ ಹತ್ರ.
ಆಕ್ಚುಲಿ ಇವತ್ತು ಏನ್ ನಡೀತು? ಒಂದ್ ನಿಮಿಷ ಇರಿ. ಏನ್ ಹೇಳ್ಬೋದು?
ಈಗಾಗಲೇ ಏನ್ ನಡೀತು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ.
ಹೇಳಿ ಹೇಳಿ ಸರ್, ರಿಪೀಟ್ ಮಾಡಿ ಸರ್.
ಈಗಾಗಲೇ ನೀವು ನಾನು ಹೇಳಿದ್ನಲ್ಲ, ಅಂಬೇಡ್ಕರ್ ಅವರಿಗೆ ಬದುಕಿದ್ದಾಗ ಅಪಮಾನ ಮಾಡಿದ್ದು ಕಾಂಗ್ರೆಸ್, ಸತ್ತಾಗ ಅಪಮಾನ ಮಾಡಿದ್ದು ಕಾಂಗ್ರೆಸ್.
ಈ ಲೋಕ ಕೆಳಗೆ.
ಈಗ ಅಂಬೇಡ್ಕರ್ ಅವರ ಹೆಸರನ್ನು ಇಟ್ಕೊಂಡು ಸುಳ್ಳು ಆರೋಪ ಮಾಡುವ ಕೆಲಸವನ್ನ ಮಾಡ್ತಾ ಇದೆ. ಸತ್ತಾಗ ಅಪಮಾನ ಮಾಡಿದ್ಯಾರು? ಕಾಂಗ್ರೆಸ್ಸೇ. ಹಂಗೆ ಅಂಬೇಡ್ಕರ್ ಅವರನ್ನ ಸ್ಮಾರಕವನ್ನ ಡೆವಲಪ್ ಮಾಡಕ್ಕೆ ಏನಾದ್ರು ಕಾಂಗ್ರೆಸ್ ಸಹಾಯ ಮಾಡ್ತಾ? ಮಾಡ್ಲಿಲ್ಲ. ಐದು ಅವರ ಪಂಚಧಾಮಗಳನ್ನ ಪಂಚತೀರ್ಥಗಳನ್ನಾಗಿ ಅಭಿವೃದ್ಧಿಪಡಿಸಿದ್ದು ಬಿಜೆಪಿ ಸರ್ಕಾರ. ನವೆಂಬರ್ 26ನ್ನ ಲಾ ಡೇ ಅಂತ ಕರಿತಾ ಇದ್ರು. ಮೋದಿಯವರು ಬಂದ ಮೇಲೆ ಅದನ್ನ ನವೆಂಬರ್ 26ನೇ ತಾರೀಕನ್ನ 2015ರಿಂದ ಸಂವಿಧಾನ ಗೌರವ ದಿವಸ ಅಂತೇಳಿ ಕರೆದು ಗೌರವ ಕೊಡೋ ಕೆಲಸ ಮಾಡಿದ್ರು. ಹೀಗೆ ಕಾಂಗ್ರೆಸ್ ಹೇಗೆ ಬದುಕಿದ್ದಾಗ ಅಪಮಾನ ಮಾಡಿ ಸೋಲ್ಸಿ ಸತ್ತಾಗ್ಲೂ ಅಪಮಾನ ಮಾಡಿದೆ ಅನ್ನೋದನ್ನ ಬಿಡಿಸಿಟ್ಟಿದ್ದೇನೆ.
ಸರ್. ಈಗ ತಾವು ಈ ವಿಚಾರದಲ್ಲಿ ಕ್ಲಾರಿಟಿ ಇದೆ ಸರ್, ತಮ್ಮಿಂದ ಏನು ಮಿಸ್ಟೇಕ್ ಆಗಿಲ್ಲ ಸದನದಲ್ಲಿ, ಇವ್ರಿಗೇನು ಹೇಳಿ
ನಾನು ಅವರಿಗಂತೂ ಏನೂ ಹೇಳಿಲ್ಲ, ಏನು ಹೇಳಿಲ್ಲ.
ಆದ್ರೆ ರಾಹುಲ್ ಗಾಂಧಿ ಅವರ ಪದವನ್ನು ಬಳಸಿದ್ದಕ್ಕೆ ಕೆರಳಿದ್ರ ಅಂತ ಕಾಂಗ್ರೆಸ್ನವರು.
ತಾವು.
ನನಗೆ ಯಾವ ಕೆರಳಿದ್ರೋ ಏನೋ ನಂಗೆ ಗೊತ್ತಿಲ್ಲ.
ಅಲ್ಲ, ಅಲ್ಲಿ ಪ್ರವೋಕ್ ಆದಂತದ್ದು ಏನಿತ್ತು ಅಂತ ಅಲ್ಲಿ?
ನಾವೇನಂದ್ರೆ ಊಹೆಯ ಪ್ರಶ್ನೆಗಳಿಗೆ ನಾವು ಉತ್ತರಿಸಕ್ ಹೋಗಲ್ಲ. ಆ ರೀತಿ ಯಾವುದೇ ರೀತಿ ವ್ಯಕ್ತಿಗತವಾಗಿ ಅವ್ರ ಮೇಲೆ ಯಾವುದೇ ಅವ್ರು ಹೇಳೋ ರೀತಿಯ ಆರೋಪವನ್ನು ನಾ ಮಾಡಿಲ್ಲ.
ಓಕೆ.